ಜ್ಯೂಸ್ ಕುಡಿದ್ರೆ ಮಾಟ ಮಂತ್ರ ಮಾಡೋಕೆ ಚೆನ್ನಾಗಿ ಶಕ್ತಿ ಬರ್ತಿದೆ.
ಯಾಸಿಕ್ ದ್ವಾಸೆ ಹೋದ್ರು.
ಮಂಗಮ್ಮ ಒಂದೇನಾದ್ರ ಮುಂದೆ ಏನೂ ಇಲ್ಲ.
ಓಂ ನಮಃ ಶಿವಾಯ.
ಈಗ ಬಂದಂಗ ಆಗ್ತಾ ಇದೆ.
ಯಾರಿಗಾದ್ರೂ ಪ್ರಾಬ್ಲಮ್ ಮಾಡ್ಬೇಕಾ?
ನನಗೆ ಈ ಮನೆನ ಗರಗರ ಗರ ತಿರುಗುತ್ತಾ ಇದೆಯಲ್ಲ.
ಅಂದ್ರೆ ನಿನ್ಗೆ ಯಾರಾದ್ರೂ ಪ್ರಾಬ್ಲಮ್ ಮಾಡ್ತಾರಲ್ಲ, ಅವ್ರಿಗೆ ಮಾಟ ಮಂತ್ರ ಮಾಡ್ತಾ ಇದ್ದೀನಿ.
ನಿನ್ ಗುಳಗಾಲ ಇಲ್ಲ, ಓಡೋಬಿಡು.
ನಿನ್ನ ಹೆಸರು ಬರಿತೀನಿ ಅಲ್ಲಿ ನಿಂಬೆಣ್ಣ ಮೇಲೆ. ಏನಾದ್ರು ಅನ್ನಿಸ್ತೈತಾ? ಮೋಸ್ಟ್ಲಿ ನಾನು ನಿನ್ನ ಮೇಲೆ ಮಾಡ್ತಿರೋದು ನಿಮ್ಮ ಓನ್ ಕಡೆ ಟರ್ನ್ ಆಗ್ಬಿಟ್ಟಿರ್ಬೇಕು. ಫೋನ್ ಮಾಡಿ ವಿಚಾರಿಸ್ಕೊ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಏಪ್ರಿಲ್ 1, ಎಲ್ಲರೂ ಫೂಲ್ ಮಾಡ್ತಾರೆ, ನಾನು ಫ್ರಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೈಯಲ್ಲಿ ನಿಂಬೆಹಣ್ಣು ನೋಡ್ತೀರಾ ಫ್ರೆಂಡ್ಸ್? ಇದೇ ಫಸ್ಟ್ ಟೈಮ್ ಲೈಫಲ್ಲಿ ನಿಂಬೆಹಣ್ಣು ಸಹ ಕೊಳ್ತೋಗ್ಬಿಟ್ಟೈತೆ ಅರ್ಧ. ಈ ನಿಂಬೆಹಣ್ಣಲ್ಲಿ ಒಂದು ಫ್ರಾಂಕ್ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಕಾಮಿಡಿ ಅನ್ನಿಸ್ತೈತೆ. ಮೋಸ್ಟ್ಲಿ ಇದನ್ನು ಯಾರೂ ಮಾಡಿರಲ್ಲ ಅಂತ ಅನ್ಕೋತೀನಿ, ನಾನೆಲ್ಲೂ ನೋಡಿಲ್ಲ. ಯಾಕೆ ಈ ಅವತಾರದಲ್ಲಿದ್ದೀನಿ ಅಂದರೆ, ವೀಡಿಯೋಸಲ್ಲಿ ನೋಡ್ಬಿಟ್ಟು ಅದೇನೋ ಹೇರ್ ಸ್ಟೈಲ್ ಅಂತ ಮಾಡೋಕೆ ಹೋದೆ ಫ್ರೆಂಡ್ಸ್, ತಲೆಗೆ ಹುಳ ಬಿಟ್ಟಂಗೆ ಆಗೋಯ್ತು, ತಲೆ ಎಲ್ಲ ಚಿಕ್ಕಿಡ್ದೋಯ್ತು, ಆ ರೀತಿ ಆಗೈತೆ. ಓಕೆ ಫ್ರೆಂಡ್ಸ್, ಯಕ್ಷಿಗ ಹೊರಗಡೆ ಹೋಗೈತೆ. ಬರೋಷ್ಟರಲ್ಲಿ ನಾನು ಎಲ್ಲ ಕಡೆ ನೋಡಿಕೊಂಡು ಒಂದು ಕಡೆ ಕ್ಯಾಮ್ರಾ ಫಿಕ್ಸ್ ಮಾಡಿ ನನ್ನ ಫ್ರಾಂಕ್ನ ಸ್ಟಾರ್ಟ್ ಮಾಡ್ತೀನಿ. ಅದೇನೆಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಟ ಮಂತ್ರ. ತುಂಬ ಜನಕ್ಕೆ ಇದು ಹೆಸರು ಕೇಳಿದ್ರೇ ಭಯ. ನಾನು ಅದರಲ್ಲಿ ಫ್ರಾಂಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೂ ಸಹ ಭಯನೇ. ಅದನ್ನೆಲ್ಲ ಜಾಸ್ತಿ ಸೀರಿಯಸ್ ಆಗಿ ತೊಗೋಬೇಡಿ ಫ್ರೆಂಡ್ಸ್. ಮಾಟ ಮಂತ್ರ ಆಗೈತೆ ಆಗೈತೆ ಅಂತ ಭಯ ಬಿದ್ದರೆ ಅದು ಅದ್ರ ಪ್ರಭಾವ ಜಾಸ್ತಿ ಇರ್ತೈತಂತೆ. ಅದಕ್ಕೆ ಅದು ಆಗಿದ್ರೂ ಏನಾಗಿಲ್ಲ ನಮಗೆ ಅಂದ್ಬಿಟ್ಟು ನಾವರ ದೇವ್ರನ್ನ ನಂಬ್ಕೊಂಡಿರ್ಬೇಕು. ನಂಬದೇ ಇರೋರು ಇನ್ನೂ ಒಳ್ಳೇದು, ಅವ್ರಿಗೆ ಇದ್ದಿದ್ದು ಏನೂ ಆಗಲ್ಲ. ನಂಬೋರ್ಗೆ ಕಷ್ಟ ಅದೆಲ್ಲ, ಅದ್ರ ಪ್ರಭಾವ ಜಾಸ್ತಿ ಬೀರ್ತೈತೆ. ನಂಬದೇ ಇರೋರ್ಗೆ ಏನೂ ಆಗಲ್ಲ ಅಂತೆ, ನಂಬಾರ್ದಂತೆ ಅದನ್ನೆಲ್ಲ. ಓಕೆ ಫ್ರೆಂಡ್ಸ್, let start ಮಾಟ ಮಂತ್ರ. ಮಾಟ ಮಂತ್ರ ಪ್ರಾಂಕ್ ಫ್ರೆಂಡ್ಸ್. ಅದನ್ನೆಲ್ಲ ನೆಲದ ಮೇಲೆ ಕುತ್ಕೊಂಡು ಮಾಡಿದರೆ ಸೂಪರಾಗಿರ್ತಾಯಿತ್ತು ಫ್ರೆಂಡ್ಸ್. ಬಟ್ ನಮ್ಮ ಮನೇಲಿ ನೆಲದ ಮೇಲೆ ಕುತ್ಕೊಂಡ್ರೆ ಕ್ಯಾಮ್ರಾ ಎಲ್ಲಿ ಫಿಕ್ಸ್ ಮಾಡಿದ್ರು ನಾನು ಕಾಣಿಸಲ್ಲ, ನಾನು ಕಾಣಿಸ್ತಿರೋ ಆಗ್ಬಿಡ್ತೀನಿ. ಅದಕ್ಕೆ ಬೆಡ್ ಮೇಲೇ ಮಾಟ ಮಂತ್ರ ಮಾಡ್ತೀನಿ. ಅದನ್ನು ನೆನ್ಸ್ಕೊಳ್ಳಬಾರ್ದು, ಹೇಳಬಾರ್ದು ಬಾಯಲ್ಲಿ. ಬಟ್ ಇದು ಅದಕ್ಕೆ ಶಿವ ಜಾಸ್ತಿ ಭಯ ಪಡ್ತಿದ್ದೆ ಫ್ರೆಂಡ್ಸ್. ಅದಕ್ಕೆ ನಿಂಬೆಹಣ್ಣು ಐತೆ. ಇನ್ನು ಏನೇನೋ ಐಟಮ್ಗಳು ಎತ್ಕೋತಾರೆ ಗೊತ್ತಿಲ್ವಲ್ಲ. ಯಾರಾದರೂ ಮಾಟ ಮಂತ್ರವರು ಮಾಡೋರು ಪರಿಚಯ ಇದ್ದರೆ ಚೆನ್ನಾಗಿರ್ತೈತೆ, ಕೇಳ್ಕೊತಾ ಇದ್ದೆ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಪರ್ಫೆಕ್ಟಾಗಿ ಮಾಟ ಮಂತ್ರ ಮಾಡೋರು ಇಷ್ಟೊಂದೆಲ್ಲ ಸೆಟಪ್ ಮಾಡ್ಕೊಂಡಿರಲ್ವೇನೋ. ಅಂದರೆ ಫಿಲಮ್ ಫ್ರೆಂಡ್ಸ್, ಹಳೆ ಫಿಲಮ್ಗಳಲ್ಲಿ ನೋಡಿರ್ತೀವಲ್ಲ, ಅದೇನೋ ರಂಗೋಲಿ ಅದೇನೇನೋ ಮಾಡಿರ್ತಾರಲ್ಲ, ಅದನ್ನೇ ಮಾಡ್ತಾಯಿದ್ದೀನಿ ಈಗ. ಅಂತೂ ಇಂತೂ ಮಾಟ ಮಂತ್ರ ಮಾಡೋಕೆ ಇಳಿದ್ಬಿಟ್ಟೆ.
ಯಾರು ಇವರೆಲ್ಲ?
ಶಿವಪ್ಪನ ಮೇಲೆ ಸ್ಟಾರ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ನೀಟಾಗಿ ಬಟ್ಟೆ ಎಲ್ಲ ಮುಚ್ಚಿದ್ದೀನಿ. ಫೋನ್ ಮೇಲೆ ಕಾಣಿಸ್ತೈತಾ? ಬ್ಯಾಕ್ ಕ್ಯಾಮ್ರಾ ಫ್ರೆಂಡ್ಸ್, ಕಾಣಿಸ್ತೈತಾ ಇಲ್ಲ ಗೊತ್ತಿಲ್ಲ. ಓಕೆ, ಮಾಟ ಮಂತ್ರಕ್ಕೆ ಬುಕ್ಕು ಬೇಕು ಅನಿಸ್ತೈತೆ. ಎಸ್, ಬುಕ್ಕು ಇರಲಿ. ರಂಗೋಲಿ ಪುಡಿ, ಸಾರಿ ಅಕ್ಕಿ ಹಸಿಟ್ಟು ರಂಗೋಲಿ ಹಾಕೋಕ್ಕೆ. ನಿಂಬೆ ಹಣ್ಣು. ಮಾತಾಡೋಕ್ಕೆ ಅದ್ರ ಬಗ್ಗೆ ಭಯ ಆಗ್ತೈತೆ. ಹೆಂಗೆ ಮಾಡ್ತೀರಾ ಏನೋ ಮಾಟ ಮಂತ್ರ ಗೊತ್ತಾಗ್ತಿಲ್ಲ.
ಜ್ಯೂಸ್ ಕುಡಿದ್ರೆ ಮಾಟ ಮಂತ್ರ ಮಾಡೋಕೆ ಚೆನ್ನಾಗಿ ಶಕ್ತಿ ಬರ್ತಿದೆ.
ಯಾಸಿಕ್ ದೋಸೆ ಹೋದ್ರು.
9 ಗಂಟೆ ರಾತ್ರಿಯಲ್ಲಿ ಮಾಟ ಮಂತ್ರ. ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಕೆಲಸ ರಜೆ ಇತ್ತು, ಹೊಸ್ತೋಡ್ಕಲ್ಲ, ಮನೆ ಬಿಟ್ಟು ಹೋಗ್ತಾನಿಲ್ಲ ಶಿವ. ಸ್ವಲ್ಪ ಸೆಟ್ ಮಾಡ್ಕೊಳ್ಳೋಣ ಎಲ್ಲ ಕ್ಯಾಮ್ರಾ ಗಿಮ್ರಾ ಅಂದರೆ ಈಗ ಹೋಯ್ತು, ಇಟ್ಕೊಂಡೆ. ನನಗನ್ನಿಸ್ತೈತೆ ಫ್ರೆಂಡ್ಸ್, ಫೋನಲ್ಲಿ ಹೈಟಲ್ಲಿದ್ದರೆ ಎಲ್ಲ ಕಡೆ ಕಣ್ಣಾಡಿಸ್ತಿದ್ದೆ, ಏನೋ ಮಾಡ್ತಾವಳ ಅಂತ. ಅದಕ್ಕೆ ಕ್ಯಾಮ್ರಾ ಹ್ಯಾಂಗಲ್ನೇ ಚೇಂಜ್ ಮಾಡ್ತೀನಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಏನದು? ಹ್ಞೂ.
ಹ್ಞೂ.
ಏನು ಮಾಡ್ತಾಳೆ ನನಗೆ?
ಟಮ್ಮು ಆಚೆ ಹೋಗು.
ಓಕೆ.
ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನಿಮ್ಮಮ್ಮ ಹೆಸ್ರೇನು?
ಓ, ಯಾಕೆ?
ಹೇಳು ಸುಮ್ಮನೆ. ಪೂರ್ತಿ ಹೆಸ್ರೇನು ಬರ್ತೈತಿ ನಿಮ್ಮಮ್ಮದು?
ಮಂಗಮ್ಮ.
ಮಂಗಮ್ಮ. ಮಂಗಮ್ಮ ಒಂದೇನಾದ್ರ ಮುಂದೆ ಏನೂ ಇಲ್ಲ.
ಹ್ಞೂ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ನಿನ್ನ ಹೆಸರು ಶಿವಕುಮಾರ್ ಅಷ್ಟೇ ತಾನೇ?
ಹ್ಞೂ. ನಿಮ್ಮ ಅಂಕಲ್ ಅದೆಯಾ? ಏನಿದು? ಏಯ್, ಏನು ಮಾಡ್ತಾ ಇದೀಯಾ?
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಇದ್ರ ಮೇಲೆ ಕೈ ಇಕ್ಕು. ಕೈ ಇಕ್ಕೇನಾಗಲ್ಲ.
ಏನೋ ಮಾಡ್ತಾಳೆ ಮಾಟ ಮಂತ್ರ.
ಏನ್ ಮಾಟ ಮಂತ್ರನೂ ಇಲ್ಲ.
ಹಾಂ, ಯಾವುದು?
ಅದೇನೋ ಒಂದು ಪೂಜೆ, ಅದೆಲ್ಲ ಹೇಳ್ಬಾರ್ದು.
ಹ್ಞೂ.
ಈಗ ನಿನ್ನ ಆತ್ಮ ನಿಂಬೆಹಣ್ಣು ಒಳಗೆ ಸೇರ್ಕೊಂಡೈತೆ.
ಹೋಗಲೈ, ಏನೋ ಮಾಡ್ತಾಳೆ ಇವಳು.
ಈಗ ನೀನು ಅರ್ಧದಲ್ಲಿ ಎದ್ದೋದ್ರೆ ನಿನಗೆ ಪ್ರಾಬ್ಲಮ್ ಆಗ್ತಾಯಿದೆ, ಹೇಳ್ತಾ ಇದ್ದೀನಿ ಈಗಲೇ ಮೊದಲೇ. ಪೂಜೆ ಕಂಪ್ಲೀಟ್ ಆಗೋವರೆಗೂ ಹೋಗಂಗಿಲ್ಲ. ಒಂದು ವಾರದಿಂದ ಕಷ್ಟಪಟ್ಟು ಕಲ್ತಿದ್ದೀನಿ.
ಯಾಕೆ ಸಾಯಿಸ್ಕೀಸ್ಬಿಟ್ಟೆ ಕಣ ಅದು ಬೇರೆ.
ನಿನ್ಗೆ ಯಾರಾದ್ರೂ ಶತ್ರುಗಳವರಾ
ಯಾರಿಲ್ಲ.
ಹೇಳಿ? ಯಾರನ್ನಾದ್ರೂ ಸಾಯಿಸ್ಬೇಕಾ? ಯಾರಿಗಾದ್ರೂ ಪ್ರಾಬ್ಲಮ್ ಮಾಡ್ಬೇಕಾ?
ಅಯ್ಯೋ, ನನಗೆ ಈ ಮನೆನ ಗರ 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 ತಿರುಗುತ್ತಾ ಇದೆಯಲ್ಲ.
ಯಾಕೋ ಏನೋ ಮಾಡ್ತಾಳೆ. ಏನು ಚಲೋ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏಯ್ ಹೋಗಪ್ಪ, ಅವಳು ಏನೋ ಮಾಡ್ತಾಳೆ.
ಏನು ಮಾಡ್ತಾ ಇಲ್ಲ, ನಿನ್ನ ಒಳ್ಳೇದಕ್ಕೆ ಮಾಡ್ತಾ ಇರೋದು.
ಹ್ಞೂ.
ನೀಟಾಗಿ ಕಾಲು ಮಡ್ಚ್ಕೊಂಡು ಕುತ್ಕೋ. ಹಂಗೆ ಕುತ್ಕೊಂಡ್ರೆ ನಿನಗೆ ಪ್ರಾಬ್ಲಮ್ ಆಗ್ತೈತೆ.
ಏನು ಪ್ರಾಬ್ಲಮ್ ಆಯ್ತು?
ಇದು ಒಂದು ಪೂಜೆ.
ಯಾರಿಗೆ?
ಅಂದರೆ ನಿನ್ಗೆ ಯಾರಾದರೂ ಪ್ರಾಬ್ಲಮ್ ಮಾಡ್ತಾರಲ್ಲ, ಅವ್ರಿಗೆ ಮಾಟ ಮಂತ್ರ ಮಾಡ್ತಾಯಿದ್ದೀನಿ.
ನಿನ್ ಗುಳಗಾಲ ಇಲ್ಲ, ಓಡೋಬಿಡು.
ನಿನ್ಗೆ ಯಾರಾದರೂ ಪ್ರಾಬ್ಲಮ್ ಮಾಡ್ತಾವ್ರಾ?
ಹ್ಞೂ.
ಮಾಡ್ತಲ್ಲ. ನೀಟಾಗಿ ಕೂತ್ಕೋ, ಕಾಲು ಮಡ್ಚ್ಕೊಂಡು. ನಂಬ್ತೀಯ ತಾನೇ ಇದೆಲ್ಲ?
ನಾನು ನಂಬ ಮಗ ಅಲ್ಲ.
ನಂಬಲ್ಲ? ಮತ್ತೆ ನಿಂಬೆಹಣ್ಣುಗಳು ಅಲ್ಲಿ ಇದು ನೋಡಿದ್ರೆ ಭಯ ಪಡ್ತೀಯಲ್ಲ?
ಹ್ಞೂ.
ಭಯ ತಾನೇ ನೀ ಮಾಟ ಮಂತ್ರ ಅಂದರೆ? ಇದು ನಿನಗೆ ಮಾಡ್ತಾರೋದಲ್ಲ, ಬೇರೆಯವ್ರಿಗೆ ಮಾಡ್ತಾರೋದು, ಬೇರೆಯವ್ರಿಗೆ ಮಾಡ್ತಾರೋದು.
ಹ್ಞೂ.
ನಮಸ್ಕಾರ ಮಾಡ್ಕೊ ನಿಂಬೆಹಣ್ಣಿಗೆ.
ಏಯ್ ಇವಾಗಲೇ ನಮಸ್ಕಾರ ಮಾಡ್ಕೊಳ್ಳೋದು, ಏನು ಮಾಡ್ಕೊಳ್ಳೋದು? ಏನು ಮಾಡ್ತಾಳೆ ನನ್ನ ಕೆಲಸನ? ಏಯ್ ಇವಳ್ಯಾರ ಅವಳೇ.
ಯಾವ ಕಾಣಿಡ್ದಪ್ಪ ಇದು?
ಇದೊಂದು ವಾರದಿಂದ ಕಲ್ತ್ಕೊಂಡಿದ್ದೀನಿ.
ಹ್ಞೂ.
ನನ್ಗೆ ಯಾರು ಪ್ರಾಬ್ಲಮ್ ಮಾಡ್ತಾರೋ ಅವ್ರಿಗೆಲ್ಲ ಮಾಡ್ಬೇಕು ಈ ಥರ ಅಂತ ಕಲ್ತ್ಕೊಂಡು.
ಹ್ಞೂ. ಏನಪ್ಪ ಹಂಗಾರೆ ಹೋಯ್ತು, ನಾನೇ ಮಾಡೋಣ ಪ್ರಾಬ್ಲಮ್ ನಿಮಗೆ.
ನೀನೇನು ಪ್ರಾಬ್ಲಮ್ ಮಾಡ್ತಾಯಿಲ್ಲ.
ಹ್ಞೂ.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಈ ಕೈಯಲ್ಲಿ ಹಿಡ್ಕೊ, ಈಗ ಹಿಡ್ಕೋ, ಏನಾಗಲ್ಲ, ನಾನಿದ್ದೀನಿ, ಹಿಡ್ಕೋ.
ನಾನು ಯಾರು ಇಟ್ಕೊಳ್ಳಲ್ಲಪ್ಪ. ನೀನಿದ್ರು ಏನು
ಇದು ಪರಿಹಾರ ಮಾಡೋದು ನಾನು ಒಬ್ಳೇ ಇರೋದು, ಅದಕ್ಕೆ
ಮಾಡ್ಕೊಳ್ಳಲ್ಲ.
ಸುಮ್ಮನೆ ಹಿಂಗೆ ಟಚ್ ಮಾಡು ಹೋಗ್ಲಿ.
ಏ ಬೇಡಪ್ಪ, ಭಯ ಆಯ್ತಿದ್ದ ಕಣ್ಣು ನೋಡಿದ್ರೆ.
ಈಗ ನೀನು ಹಿಡ್ಕೊಂಡಿಲ್ಲ ಅಂದರೆ ಮುಂದೆ ದೊಡ್ಡ ಗಂಡಂತರ ಕಾತೈತೆ,
ಆಗಲಿ ಬಿಡು.
ಆಮೇಲೆ ನನ್ನ ಜವಾಬ್ದಾರಳಲ್ಲ.
ಸರಿ. ಏಯ್ ಅವಾಗ ಏನಕ್ಕ
ನನಗೆ ಯಾರ್ಯಾರು ಮೋಸ ಮಾಡಿದ್ರು ಅವ್ರಿಗೆಲ್ಲ ಮಾಡ್ತೀನಿ, ಇನ್ಮೇಲೆ ಯಾರು ನನ್ನ ತಂಟೆಗೆ ಬರಬಾರ್ದು.
ಅಪ್ಪ ನಮಸ್ಕಾರ.
ಹಂಗೆಲ್ಲ ಬರೀ ಬರ್ತಾನೆ, ನಿಜ ಆಗೋಯ್ತೆ.
ನಿಜ ಆಗ್ಲಿ ನಿಜ ಆಗ್ಲಿ ಅಂದ್ಬಿಟ್ಟು ಒಂದು ವಾರದಿಂದ ಕಲ್ತಿದ್ದಿದ್ದೆಲ್ಲ ನಾನು. ನನಗೆ ಗೊತ್ತಿಲ್ದಿರ ಫೀಸ್ ಎಲ್ಲ ಕಟ್ಟಿ ಕಲ್ತಿರೋದು ಇದು, ಸುಮ್ಮನೆ ತಮಾಷೆ ಅಲ್ಲ. ನನಗೆ ಯಾರ್ಯಾರು ಮೋಸ ಮಾಡ್ತಾರೋ ಅವ್ರಿಗೆಲ್ಲ ಮಾಡ್ತೀನಿ. ಈಗ
ಎದ್ದೋಯ್ತು ನಾವು ಆಮೇಲೆ ನಮ್ಮ ಮಗಳು.
ಹೋದ್ರೆ ನಿನ್ನ ಹೆಸರು ಬರಿತೀನಿ ಅಲ್ಲಿ ನಿಂಬೆಣ್ಣ ಮೇಲೆ.
ಯಾಕ ನಿದ್ದೆ ಬರ್ತದೆ ಯಾಕ?
ನಿದ್ದೆ ಬತ್ತೈತಾ?
ಏನೋ ಮಾಡ್ತಾಳೆ, ನಿದ್ದೆ ಬರೋದು.
ಮುಖ ತೊಳ್ಕೊಬರೋಗು. ನಿದ್ದೆ ಬರೋ ಥರ ಆಗ್ತೈತಾ?
ಹಾಂ.
ಎಲ್ಲ ಮುಖ ತೋರಿಸು. ಮಲ್ಕೋ ನೆಟ್ ನೆಟ್ಟಿಗೆ ಮಲ್ಕೋ.
ಅದೇ ಹೋಗಪ್ಪ, ಅದೇನೋ ಮಾಡ್ತಾಳೆ ಹೋಯ್ತು. ತಗೊಂಬರ ಹೊಂಟ ಚಿಕ್ಕ ತಮ್ಮ ಬರ್ಲೆ ಹೋಗೋದೇ.
ಆಚೆ ಹೋದ್ರೆ ಪ್ರಾಬ್ಲಮ್ ಆಗ್ತೈತಿ, ಈಗಲೇ ಹೇಳ್ತಾ ಇದ್ದೀನಿ.
ಹೋಗೆ ಹೋಯ್ತು, ಎಲ್ಲ ಮಾಡ್ತಾಳಲ್ಲ.
ಚಾಕು ಎತ್ಕೋವ ಟಾಮ್. ದುಷ್ಟಶಕ್ತಿ ಆವಾಹಯಾಮಿ.
ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಯಾಕೋ ಏನೋ ಮಾಡ್ತಾಳಪ್ಪ ಅವಳು.
ಕಾದೈತೆ ಬಂದೈತೆ.
ಮುಟ್ಬಿಟ್ಟು ನಾನೇ ಕಟ್ ಮಾಡ್ತೀನಿ, ಮುಟ್ಟು.
ಅಡ್ಲಾಕೋದಾರ ನೆಟ್ ಕುಯ್ತಾಳಂಟ್ಲಿ.
ಮಾಟ ಮಂತ್ರ ಮಾಡೋರು ಅಡ್ಡಾಗೆ ಕುಯ್ಯೋದು.
ಇಲ್ಲಿ ಕೆಂಪು ಗೆರೆ ಕಾಣಿಸ್ತೈತಾ?
ಹ್ಞೂ.
ಅಷ್ಟೇ.
ಏನು ಮಾಡ್ಕೊಳ?
ಏನಾದರೂ ಅನ್ನಿಸ್ತೈತಾ?
ಹ್ಞೂ.
ಇದರಲ್ಲಿ ನಿನ್ನ ಹೆಸರು ಮತ್ತು ನಿಮ್ಮ ಅಮ್ಮ ಹೆಸರು ಬರ್ತಿರೋದ್ರಿಂದ ಗೊತ್ತಾಯ್ತು. ತಗೋ ಇದನ್ನು ಸ್ಮಶಾನದಲ್ಲಿ ಹೋಗಿ ಹಾಕ್ಬಿಟ್ ಬಾ. ಬಟ್ಟೆಗೆ ತಿನ್ಬಾ ಹೋಗ್ಲಿ.
ಏ ಹೋಗ, ಬಿಟ್ಬೇಡ ಅವನಿಗೆ. ಹೌದು ಬಿಡು, ಮುಂದೆ ಏನೋ ಮಾಡ್ಬಿಟ್ಟೆ.
ಏನೋ ಮಾಡ್ಬಿಡ್ತೀನ. ಇದೆಲ್ಲ ನಿನ್ನೊಳ್ಳೇದಕ್ಕೋಸ್ಕರನೇ ಇಷ್ಟೊತ್ತು ಪೂಜೆಗಳೆಲ್ಲ ಮಾಡಿರೋದು.
ನಂಗೆ ನಿದ್ದೆ ಬರ್ತದೆ, ಊಟ ತಿಂದು ಬರ್ತೀನಿ ನೋಡು.
ಬಟ್ಟೆಗೆ ತಿನ್ಬಾ ಹೋಗ್ಲಿ. ನನ್ನ ಕೈಲಿ ಬಟ್ಟೆಗ್ಸ್ಕೋ.
ಹ್ಞೂ ಹ್ಞೂ.
ಇನ್ನೊಂದು ನಿಂಬೆಹಣ್ಣು ಎತ್ಕೊಂಬರ್ಲಾ?
ನೋಡ್ರಿ, ಊಟ ತಿನ್ಬೇಕು. ನಾ ಮಾಡ್ತಾರೆ ಸರಿ, ಡೇಂಜರ್.
ಏನು ಮಾತ್ರ ಅದು?
ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್ಕಾ? ಗ್ಯಾಸ್ಟ್ರಿಕ್ ಅಲ್ಲ ಅದು, ನಾನು ಮಾಡಿರೋದು ಈಗ ಇದೆಲ್ಲ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ನಾನು ಇಷ್ಟೆಲ್ಲ ಮಾಡಿದ್ರು ನಿನ್ಗೇನು ಆಗಲಿಲ್ಲ, ಚೆನ್ನಾಗಿದೆಯಾ ಅಂದರೆ ನಾನು ಇನ್ನೂ ಶಕ್ತಿಯಾಗಿ ಕಲಿಬೇಕು.
ಜಪ ಮಾಡು.
ಮೋಸ್ಟ್ಲಿ ನಾನು ನಿನ್ನ ಮೇಲೆ ಮಾಡ್ತಿರೋದು ನಿಮ್ಮ ಅವ್ವನ ಕಡೆ ಟರ್ನ್ ಆಗ್ಬಿಟ್ಟಿರ್ಬೇಕು. ಫೋನ್ ಮಾಡಿ ವಿಚಾರಿಸ್ಕೊ.
ಆಯಿತು. ಹಿಂಗೆ ಮಾಡ್ತಾಳೆ, ಇದಕ್ಕೆ ಕಲ್ತು ಯಾರೋ ಫೋನ್ ಮಾಡಿಕೊಟ್ರೆ ನಾನು.
ಹ್ಞೂ, ಕಲ್ತ್ಕೊಂಡಿದ್ದೀನಿ.
ಬಾ.
ಸಣ್ಣ ಪುಟ್ಟದ್ ಕಲಿತಾ ಇದ್ದೀನಪ್ಪಿ.
ಆಚೆ ಬರ ಅವ್ವ.
ಅದಕ್ಕೆ ನಾನು ಎದುರಾಕೋಬೇಡ್ರಿ, ನೀವು ನಿಮ್ಮ ಫ್ಯಾಮಿಲಿ ಹುಷಾರಾಗಿರ್ರಿ.
ಆಯ್ತು, ಬಾಚೆ ಅವ್ವ.
ಆಚೆ ಹೋಗೋಣ. ತಲೆ ಎಲ್ಲ ನೋವು ಬಂತು ಫ್ರೆಂಡ್ಸ್ ನನಗೆ. ನಿಜವಾಗ್ಲೂ ಮಾಡಬಾರ್ದವೆಲ್ಲ ಅನಿಸ್ತು ಇಷ್ಟಕ್ಕೇನೆ.
ಬಾರ.
ಓಕೆ, ಬಾಯ್ ಹೇಳು.
ಬಾಯ್. ಬರ, ಆಚೆ ಕೂತ್ಕೊಳ್ಳಿ.
ಮಾಟ ಮಂತ್ರ ಅಂದರೆ ಫುಲ್ ಗಡಗಡ ನಡುಗ್ತೈತೆ ಅಂದ್ಕೊಂಡ್ರೆ ನಾನು ಕಾಮಿಡಿ ಪೀಸ್ ಆಗ್ಬಿಟ್ಟೆ ಫ್ರೆಂಡ್ಸ್. ಮಾಟ ಮಂತ್ರ ಮಾಡ್ದಂಗಿಲ್ಲ, ಸರ್ಕಸ್ ಮಾಡ್ದಂಗೆ ಅನ್ನಿಸ್ತು. Okay friends, bye.